ಹಲೋ ಹಾಯ್ ಎವ್ರಿವನ್, ನಾನಿವತ್ತು ಹಾಗಲಕಾಯಿ ಗೊಜ್ಜು ಹೇಗೆ ಮಾಡಿದೆ ಅಂತ ತೋರಿಸ್ತೀನಿ. ನಾನು ಹಾಗಲಕಾಯಿನ ಈ ರೀತಿ ಸಣ್ಣದಾಗಿ ಸ್ಲೈಸ್ ರೀತಿ ಕಟ್ ಮಾಡಿಕೊಂಡು ಇದಕ್ಕೆ ಒಂದು ಸ್ವಲ್ಪ ಅರಿಶಿನ ಉಪ್ಪು ಹಾಕಿ ನೆನೆ ಹಾಕ್ಕೊಂಡಿದ್ದೆ, ಕಹಿ ಕಡಿಮೆ ಆಗುತ್ತೆ ಅಂತ. ಒಂದು ತಟ್ಟೆಗೆ ಒಗ್ಗರಣೆಗೆ ಏನು ಬೇಕು, ಖಾರ ಆಡ್ಸೋಕೆ ಏನು ಬೇಕು ಅದನ್ನು ರೆಡಿ ಮಾಡ್ಕೊಂಡಿದ್ದೀನಿ. 2 ಟೊಮೊಟೊ ಹಣ್ಣು, ಒಂದು ಈರುಳ್ಳಿ, ಸ್ವಲ್ಪ ತೆಂಗಿನಕಾಯಿನ ಈ ರೀತಿ ಕಟ್ ಮಾಡ್ಕೊಂಡಿದ್ದೀನಿ. ಇದ್ರ ಜೊತೆಗೆ ಮನೇಲೇ ಮಾಡಿರೋ 2 ಸ್ಪೂನ್ ಬೇಳೆ ಸಾಂಬಾರು ಪೌಡ್ರು, 2 ಸ್ಪೂನು ಮಟನ್ ಸಾಂಬಾರು ಪೌಡ್ರು, ಆಮೇಲೆ ಸ್ವಲ್ಪ ಹುಣಸೆಹಣ್ಣು ಹುಳಿನೂ ತೊಗೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪು, ಕರಿಬೇವು, ಬೆಳ್ಳುಳ್ಳಿ, ಈರುಳ್ಳಿ ಇದೆಲ್ಲ ಒಗ್ಗರಣೆಗೆ ರೆಡಿ ಮಾಡ್ಕೊಂಡಿದ್ದೀನಿ. ಒಂದು ಪಾತ್ರೆಗೆ 2 ಸ್ಪೂನ್ ಕಡಲೆಕಾಯಿ ಬೀಜ, ಒಂದು ಅರ್ಧ ಸ್ಪೂನ್ ಗಸಗಸೆ, 1 ಸ್ಪೂನ್ ಬಿಳಿ ಎಳ್ಳನ್ನು ತೊಗೊಂಡಿದ್ದೀನಿ. ಇದು ಚೆನ್ನಾಗಿ ಹುರಿದಾದ್ಮೇಲೆ ನಾನೇನು ತೊಗೊಂಡಿದ್ದೆ ಗಸಗಸೆ, ಬಿಳಿ ಎಳ್ಳು, ಅದು ಹಾಕಿದ ತಕ್ಷಣ ಸ್ಟವ್ ಆಫ್ ಮಾಡಿಬಿಡ್ಬೇಕು, ಇಲ್ಲ ಅಂದರೆ ಸಿಡಿಯುತ್ತೆ ಇದು ಈ ರೀತಿ. ಆಮೇಲೆ ಇದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಇದನ್ನು ಪೌಡ್ರ್ ಮಾಡ್ಕೋತೀನಿ. ಇದೇ ಇದಕ್ಕೆ ಟೇಸ್ಟ್ ಕೊಡೋದು. ಇನ್ನೊಂದು ಮಿಕ್ಸಿ ಜಾರ್ಗೆ 2 ಟೊಮೊಟೊ ಹಣ್ಣು, 1 ಈರುಳ್ಳಿ, ತೆಂಗಿನಕಾಯಿ, ನಾನು ಏನು ಮನೇಲೇ ಮಾಡಿರೋ ಸಾಂಬಾರು ಪೌಡ್ರು ತೊಗೊಂಡಿದ್ದೆ, 2 ಸ್ಪೂನ್ ಬೇಳೆ ಸಾಂಬಾರು ಪೌಡ್ರು, 2 ಸ್ಪೂನ್ ಮಟನ್ ಸಾಂಬಾರು ಪೌಡ್ರು. ನಾನು ಅಷ್ಟು ಖಾರ ಮಾಡಲ್ಲ ಸಾಂಬಾರು ಪೌಡ್ರನ್ನ, ಅದಕ್ಕೆ ನಾನೊಂದು ಸ್ವಲ್ಪ ಹೆಚ್ಚಾಗಿ ತೊಗೊಂಡಿದ್ದೀನಿ. ನಿಮ್ಮ ಮನೆ ಪೌಡ್ರು ಖಾರ ನೋಡ್ಕೊಂಡು ನೀವು ಹಾಕ್ಕೊಳ್ಳಿ. ಇದಕ್ಕೊಂದು ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ರುಬ್ಕೋತೀನಿ. ತುಂಬಾ ಚೆನ್ನಾಗಿತ್ತು ಮಾತ್ರ, ಟ್ರೈ ಮಾಡಿ ಎಲ್ಲರೂ ಹಾಗಲಕಾಯಿ ಗೊಜ್ಜು. ನಾನು ಇದನ್ನೆಲ್ಲ ಒಗ್ಗರಣೆಗೆ ತೊಗೊಂಡಿದ್ನಲ್ಲ, ಅದನ್ನೆಲ್ಲ ಒಂದು ಪಾತ್ರೆಗೆ ಎಣ್ಣೆ ಹಾಕಿ ಇದಕ್ಕೆ ಕರಿಬೇವು, ಆಮೇಲೆ ಈರುಳ್ಳಿ, ಬೆಳ್ಳುಳ್ಳಿ ಹಾಕಿ ಚೆನ್ನಾಗಿ ಬೇಯಿಸ್ಕೊತೀನಿ. ಈ ಎಣ್ಣೆಯಲ್ಲಿ ಚೆನ್ನಾಗಿ ಬೇಯಿಸ್ಕೊತೀನಿ ಈರುಳ್ಳಿನ ನಾನು. ಆಮೇಲೆ ನಾನೇನು ನೆನೆ ಹಾಕ್ಕೊಂಡಿದ್ದೆ ಹಾಗಲಕಾಯಿನ, ಅದನ್ನು ಇದಕ್ಕೆ ಆ್ಯಡ್ ಮಾಡಿ ಈ ಎಣ್ಣೆಲೇ ಸುಮಾರು ಹೊತ್ತು ಹುರಿದು ಒಂದು 20 ನಿಮಿಷ ಈ ಎಣ್ಣೆಲೇ ಬೇಯಿಸ್ಕೊತೀನಿ. ಆಗ ಎಣ್ಣೆ ಬಿಡುತ್ತೆ, ಆವಾಗ ನಿಮಗೆ ಗೊತ್ತಾಗುತ್ತೆ. ಹಾಗಲಕಾಯಿನೂ ಸ್ವಲ್ಪ ಸಾಫ್ಟಾಗಿರುತ್ತೆ. ಆಗ ನಾನು ಈ ಖಾರ ಆಡಿಸ್ಕೊಂಡಿದ್ನಲ್ಲ ಅದನ್ನು ಇದಕ್ಕೆ ಮಿಕ್ಸ್ ಮಾಡಿ ಚೆನ್ನಾಗಿ ಬೇಯಿಸ್ಕೊತೀನಿ. ಈ ಖಾರನ ಇದರೊಳಗೆ ಮಿಕ್ಸ್ ಮಾಡ್ತೀನಿ, ತುಂಬಾ ಚೆನ್ನಾಗಿರುತ್ತೆ. ಟ್ರೈ ಮಾಡಿ ಎಲ್ಲರೂ. ನಾನು ಬೇರೆ ಥರ ಮಾಡ್ತಿದ್ದೆ ಹಾಗಲಕಾಯಿ ಗೊಜ್ಜನ್ನ, ಇದಕ್ಕೆ ಕುಕ್ಕರ್ಗೆಲ್ಲ ಹಾಕಿ ಕೂಗಿಸ್ತಿದ್ದೆ. ಆಮೇಲೆ ಹುಣ್ಸೆಹಣ್ಣು ಹುಳಿನೂ ಆ್ಯಡ್ ಮಾಡಿದ್ದೀನಿ, ಅದು ವೀಡಿಯೋ ಸ್ಕಿಪ್ ಆಗಿದೆ. ಇದಕ್ಕೆ ಹುಣ್ಸೆಹಣ್ಣು ಹುಳಿನೂ ಹಾಕಿದ್ದೀನಿ. ನಾನೇನು ಪೌಡ್ರು ಮಾಡ್ಕೊಂಡಿದ್ದೆ ಕಡಲೆಕಾಯಿ ಬೀಜ ಪೌಡ್ರು, ಅದನ್ನು ಇದಕ್ಕೆ ಹಾಕ್ತಾಯಿದ್ದೀನಿ. ಇದೇ ಇದಕ್ಕೆ ಟೇಸ್ಟ್ ಕೊಡೋದು. ನಾನು ಚೇಂಜ್ ಮಾಡಿರೋದು ಈ ಪೌಡ್ರ್ ಹಾಕೋದನ್ನೇ. ಆಮೇಲೆ ಸ್ವಲ್ಪ ನಿಂಬೆಹಣ್ಣು ಗಾತ್ರದಷ್ಟು ಬೆಲ್ಲನೂ ಹಾಕ್ತೀನಿ. ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿದೆ. ನಾನು ಆಗಲೇ ನಿಮ್ಗೆ ಹೇಳ್ತಾ ಇದ್ದೆ, ನಾನು ಕುಕ್ಕರಲ್ಲೆಲ್ಲ ಹಾಕಿ ಹಾಗಲಕಾಯಿನ ಬೇಯಿಸ್ಕೊಂಡು ಬೇರೆ ರೀತಿ ಗೊಜ್ಜು ಮಾಡ್ತಿದ್ದೆ. ಆದರೆ ಇದು ತುಂಬಾ ಟೇಸ್ಟಿಯಾಗಿರುತ್ತೆ. ಚೆನ್ನಾಗಿ ಖಾರ ಎಲ್ಲ ಹಾಗಲಕಾಯಿಗೆ ತುಂಬಾ ಚೆನ್ನಾಗಿ ಅಂಟ್ಕೊಂಡಿರುತ್ತೆ. ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡೆ. ಈಗ ಈ ಕಡೆ ಚಪಾತಿನೂ ರೆಡಿ ಮಾಡಿಕೊಂಡೆ ನಾನು, ಬಿಸಿ ಬಿಸಿಯಾಗಿರುತ್ತೆ ತಿನ್ನೋಕ್ಕೆ ಅಂತ. ಕೊನೆಗೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತೀನಿ. ಈಗ ತೋರಿಸ್ತೀನಿ ನೋಡಿ ಹಾಗಲಕಾಯಿ ಹೇಗಾಗಿದೆ ಅಂತ, ಹೇಗೆ ಖಾರ ಎಲ್ಲ ಹಿಡ್ದಿದೆ ಅಂತ. ತುಂಬಾ ಟೇಸ್ಟಿಯಾಗಿತ್ತು ಮಾತ್ರ. ನಮ್ಮ ಮನೆಯವ್ರು ಮಾತ್ರ ತುಂಬಾ ಇಷ್ಟಪಟ್ಟರು.
ತುಂಬ ಚೆನ್ನಾಗಾಗಿದೆ. ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ನಾನು ಖುಷಿ ಫೋರ್ ಎವರ್ನ ಯೂಸ್ ಮಾಡ್ತಾಯಿಲ್ಲ, ಅದಕ್ಕೆ ಯಾವುದೇ ವೀಡಿಯೋನ ಹಾಕ್ತಾಯಿಲ್ಲ. ಖುಷಿ ಯಶುಗೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಖುಷಿ ಫೋರ್ ಎವರ್ ನೋಡ್ತಿರೋರು ಯಾರೇ ಇದ್ದರೂ ಇನ್ನೊಂದು ಸಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thanks ಈ ವಿಡಿಯೋ ನೋಡಿದ್ದಕ್ಕೆ.